ನಮಸ್ತೆ, welcome to Java and Docker tutorial. ಈ ವಿಡಿಯೋದಲ್ಲಿ ಡಾಕರ್ ಅಂದರೆ ಏನು, ಹಾಗೆಯೇ ಡಾಕರು ಯಾವುದೆಲ್ಲ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾ ಇದೆ, ಹಾಗೆಯೇ ನಾವು ಡಾಕರ್ನ ಏನಕ್ಕೆ ಕಲಿಬೇಕು, ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಓಕೆ, ಹಾಗಾದರೆ ಡಾಕರ್ ಅಂದ್ರೇನು? ಸಿ, ನಾನು ಫಾರ್ಮಲ್ ಡೆಫಿನೇಷನ್ನ ಬರೆದಿದ್ದೀನಿ, ಫಸ್ಟ್ ಅದನ್ನು ಓದೋಣ, ಹಾಗೆಯೇ ಅರ್ಥ ಮಾಡ್ಕೊಳ್ಳೋದು ಕೂಡ ಟ್ರೈ ಮಾಡೋಣ. Think of Docker is like a container ship. It helps us to package and deliver the application so that they can run on anywhere. Okay, ನಾನು ಮುಂಚೆಗೆ ಹೇಳ್ದಂಗೆ ಇದು ಜಸ್ಟ್ ಎ ಫಾರ್ಮಲ್ ಡೆಫಿನೇಷನ್ ಇದು. ಇದನ್ನು ಬ್ರೇಕ್ ಡೌನ್ ಮಾಡಿ ನಾವು ಇನ್ ಡೀಟೇಲ್ ಆಗಿ ಇದನ್ನು ಅರ್ಥ ಮಾಡ್ಕೊಳ್ಳೋಣ, ಮೋರ್ ಪ್ರಾಕ್ಟಿಕಲ್ ವೇ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸೊ ಇದನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ ನಾನು ಕ್ವಿಕ್ಕಾಗಿ ಕ್ಯಾನ್ವಾಸ್ ಬೋರ್ಡಿಗೆ ಹೋಗ್ತೀನಿ. ಸೊ ಜಸ್ಟ್ ಅಸ್ಯೂಮ್ ಮಾಡ್ಕೊಳ್ರಿ, ನೀವು ಯಾವುದೋ ಒಂದು ಗೇಮ್ನ ಕ್ರಿಯೇಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ರಿ. Maybe snake and ladder game. ನಾವೆಲ್ಲ ಸಣ್ಣವರಿದ್ದಾಗ ಆ ಗೇಮ್ನ ಆಡಿದ್ದೀವಿ. ಆ ಸೇಮ್ ಗೇಮ್ನ ನೀವು ಕೂಡ ಕ್ರಿಯೇಟ್ ಮಾಡಿದ್ದೀರಾ. ಮೇ ಬಿ ಜಾವಾ ಯೂಸ್ ಮಾಡಿಕೊಂಡು ಅಥವಾ ಪೈಥನ್ ಯೂಸ್ ಮಾಡಿಕೊಂಡು ಅಥವಾ ರೂಬಿ ಯೂಸ್ ಮಾಡಿಕೊಂಡು ಯಾವುದೋ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ಯೂಸ್ ಮಾಡಿಕೊಂಡು ಸ್ನೇಕ್ ಆ್ಯಂಡ್ ಲ್ಯಾಡರ್ ಗೇಮ್ನ ಕ್ರಿಯೇಟ್ ಮಾಡಿದ್ದೀರಾ. ಆ ಪ್ರಾಜೆಕ್ಟ್ನ ನೀವೀಗ ನಿಮ್ಮ ಫ್ರೆಂಡಿಗೆ ಕಳಿಸ್ಬೇಕು. ಓಕೆ, ನೀವು ನಿಮ್ಮ ಫ್ರೆಂಡ್ಸಿಗೆ ಅದನ್ನು ತೋರಿಸ್ಬೇಕು. ಅದಕ್ಕೋಸ್ಕರ ನೀವೇನು ಮಾಡ್ತೀರಾ, ನಿಮ್ಮ ಫ್ರೆಂಡ್ಸಿಗೆ ಆ ಒಂದು ಪ್ರಾಜೆಕ್ಟ್ನ ಕಳಿಸ್ತೀರಾ. ಓಕೆ, ನಿಮ್ಮ ಫ್ರೆಂಡಿಗೆ ಕಳಿಸ್ತೀರಾ. ಸೊ ಅವನೇನು ಮಾಡ್ತಾನೆ, ಆ ಒಂದು ಸೇಮ್ ಪ್ರಾಜೆಕ್ಟ್ನ, ಆ ಒಂದು ಸ್ನೇಕ್ ಆ್ಯಂಡ್ ಲ್ಯಾಡರ್ ಪ್ರಾಜೆಕ್ಟ್ನ ಅವ್ನ ಕಂಪ್ಯೂಟರ್ ಒಳಗಡೆಗೆ ರನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಪ್ರಾಬ್ಲಮ್ ಏನಾಗುತ್ತಪ್ಪ ಅಂತಂದರೆ, ನಿಮ್ಮ ಫ್ರೆಂಡು ನಿಮ್ಮ ಕಂಪ್ಯೂಟರ್ ಒಳಗಡೆಗೆ ಬೇಕಾಗಿರುವಂಥ ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡಿರಲ್ಲ. ಮೇ ಬಿ ಪೈಥಾನ್ ಇನ್ಸ್ಟಾಲ್ ಮಾಡಿಲ್ಲದೆ ಇರ್ಬೋದು, ಅಥವಾ ಜಾವಾ ಇನ್ಸ್ಟಾಲ್ ಮಾಡಿಲ್ಲದೆ ಇರ್ಬೋದು, ಅಥವಾ ಅವನಿಗೆ ಅದನ್ನು ರನ್ ಮಾಡಲಿಕ್ಕೆ ಬೇಕಾಗಿರೋವಂಥ ಒಂದು ಡೆವಲಪ್ಮೆಂಟ್ ಟೂಲ್ಸ್ ಇನ್ಸ್ಟಾಲ್ ಮಾಡಿಲ್ಲದೆ ಇರ್ಬೋದು. ಹಾಗಾಗಿ ಅವನ ಕಂಪ್ಯೂಟರ್ ಒಳಗಡೆಗೆ ಅದು ರನ್ ಆಗೋದಿಲ್ಲ. ಓಕೆ, ಅದೇ ರೀತಿ ನೀವು ಇನ್ನೊಬ್ಬ ಫ್ರೆಂಡಿಗೆ ಕಳಿಸ್ತೀರಾ. ಓಕೆ, ಅವನ ಕಂಪ್ಯೂಟ್ರಲ್ಲಿ ಈವಂದೋ ಅವನು ಪೈಥನ್ನ ಇನ್ಸ್ಟಾಲ್ ಮಾಡಿದ್ರೂ ಕೂಡ ಅವನ ಕಂಪ್ಯೂಟ್ರಲ್ಲಿ ಆ ಒಂದು ಗೇಮ್ ಕೂಡ ರನ್ ಆಗೋದಿಲ್ಲ. ಇಬ್ಬರು ಕಂಪ್ಯೂಟರ್ ಒಳಗಡೆಗೂ ಆ ಗೇಮ್ ರನ್ ಆಗೋದಿಲ್ಲ. ಒಬ್ಬನ ಕಂಪ್ಯೂಟ್ರಲ್ಲಿ ನೀವು ಕಂ ಸಾಫ್ಟ್ವೇರ್ನೇ ಇನ್ಸ್ಟಾಲ್ ಮಾಡಿರಲ್ಲ, ಇನ್ನೊಬ್ಬ ಕಂಪ್ಯೂಟ್ರಲ್ಲಿ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿದರೂ ಅವನ ಕಂಪ್ಯೂಟ್ರಲ್ಲಿ ರನ್ ಆಗಲ್ಲ. ಈ ಥರ ಪ್ರಾಬ್ಲಮ್ಸ್ ನೀವು ಕಾಮನಾಗಿ ಕೇಳಿರ್ತೀರ, ಹೌದಾ? ನೀವು ಮಾಡಿರೋಂಥ ಪ್ರಾಜೆಕ್ಟು ನಿಮ್ಮ ಒಂದು ಕಂಪ್ಯೂಟರ್ ನಿಮ್ಮ ಒಂದು ಕಂಪ್ಯೂಟರ್ ಒಳಗಡೆಗೆ ಪ್ರಾಪರಾಗಿ ರನ್ ಆಗ್ತಿರುತ್ತೆ, ಬಟ್ ಅದೇ ನಿಮ್ಮ ಫ್ರೆಂಡ್ಸ್ ಕಂಪ್ಯೂಟರಲ್ಲಿ ಅಥವಾ ಬೇರೆ ಕಂಪ್ಯೂಟರ್ ಒಳಗಡೆಗೆ ರನ್ ಆಗ್ತಿರಲ್ಲ. ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ನಾವು ಡಾಕರ್ನ ಯೂಸ್ ಮಾಡ್ತೀವಿ. ಸೊ ಡಾಕರ್ ಇಲ್ಲಿ ನಮಗೆ ರೆಸ್ಕ್ಯೂವರ್ ಆಗ ರೆಸ್ ರೆಸ್ಕ್ಯೂವರ್ ಆಗಿ ಯೂಸ್ ಮಾಡ್ಕೋಬೋದು ನಾವು. ಏನಪ್ಪ, ಡಾಕರ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ? ನಮ್ಮ ಒಂದು ಅಪ್ಲಿಕೇಶನ್ಸ್ನ ಫಸ್ಟ್ ಆಫ್ ಆಲ್ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳೋದಕ್ಕಿಂತ ಮುಂಚೆ, ಸೊ ನೀವು ಡಾಕರ್ನ ಯಾವ ರೀತಿ ಕನ್ಸಿಡರ್ ಮಾಡಿರಿ ಅಂತಂದರೆ ಒಂದು ಮ್ಯಾಜಿಕಲ್ ಬಾಕ್ಸ್ ಆಗಿ ಕನ್ಸಿಡರ್ ಮಾಡ್ಕೊಳ್ರಿ. ಓಕೆ, ಈಗ it just a magical box. ಆ ಮ್ಯಾಜಿಕಲ್ ಬಾಕ್ಸ್ ಒಳಗಡೆ ನಾವೇನು ಮಾಡ್ಬೋದು, ನಮಗೆ ಬೇಕಾಗಿರೋ ಅಂದರೆ ಆ ಒಂದು ಸ್ನೇಕ್ ಆ್ಯಂಡ್ ಲ್ಯಾಡರ್ ಗೇಮ್ನ ರನ್ ಮಾಡಲಿಕ್ಕೆ ಬೇಕಾಗಿರುವಂಥ ಎಲ್ಲ ಟೂಲ್ಸು, ಡಿಪೆಂಡೆನ್ಸೀಸು, ಹಾಗೆಯೇ ರನ್ ಟೈಮ್ ಎನ್ವಿರಾನ್ಮೆಂಟ್ಸು, ಆಮೇಲೆ ಎಲ್ಲ ಪ್ರಾಜೆಕ್ಟ್ ಫೈಲ್ಸ್ಗಳನ್ನು ನಾವು ಅದರೊಳಗಡೆಗೆ ಹಾಕಿ ಒಂದು ಪ್ಯಾಕೇಜ್ ಮಾಡಿ, ಪ್ಯಾಕೇಜ್ ಥರ ಮಾಡಿ ಆ ಬಾಕ್ಸ್ ಒಳಗಡೆಗೆ ನಾವು ರ್ಯಾಪ್ ಮಾಡ್ಬೋದು. ಓಕೆ, ಸೊ ಈಗೇನು ಮಾಡೋದು, ಒಂದು ಸಲ ಆ ಒಂದು ಮ್ಯಾಜಿಕಲ್ ಬಾಕ್ಸ್ ಒಳಗಡೆಗೆ ರ್ಯಾಪ್ ಮಾಡಿದ ಮೇಲೆ ಈ ಎಂಟೈರ್ ಬಾಕ್ಸನ್ನು ಈಗ ನಿಮ್ಮ ಫ್ರೆಂಡಿಗೆ ಕಳಿಸ್ರಿ ನೀವು. ಈಗೇನಾಗುತ್ತೆ, ನಿಮ್ಮ ಫ್ರೆಂಡು ಈ ಬಾಕ್ಸ್ನ ಓಪನ್ ಮಾಡ್ದ ಅಂತಂದರೆ ಅವನಿಗೆ ಬೇಕಾಗಿರೋ, ಅಂದರೆ ಆ ಒಂದು ಸ್ನೇಕ್ ಆ್ಯಂಡ್ ಲ್ಯಾಡರ್ ಗೇಮ್ನ ರನ್ ಮಾಡೋಕ್ಕೆ ಬೇಕಾಗಿರುವಂಥ ಎಲ್ಲ ಟೂಲ್ಸು ಈ ಒಂದು ಪ್ಯಾಕೇಜ್ ಒಳಗಡೆನೇ ಇರುತ್ತೆ, ಹೌದಾ? ಈ ಒಂದು ಮ್ಯಾಜಿಕಲ್ ಬಾಕ್ಸ್ ಒಳಗಡೆನೇ ಇರುತ್ತೆ. ರನ್ ಟೈಮ್ ಎನ್ವಿರಾನ್ಮೆಂಟ್ ಆಗಿರ್ಬೋದು, ಹಾಗೆಯೇ ಪ್ರಾಜೆಕ್ಟ್ ಫೈಲ್ಸ್ ಆಗಿರ್ಬೋದು, ಹಾಗೆಯೇ ಡೆವಲಪ್ಮೆಂಟ್ ಟೂಲ್ಸು ಎಲ್ಲದೂ ಈ ಒಂದು ಎಂಟೈರ್ ಮ್ಯಾಜಿಕಲ್ ಬಾಕ್ಸ್ ಒಳಗಡೆ ಇರುತ್ತೆ. ಬಟ್ ಅವನಿಗೆ ಈ ಒಂದು ಮ್ಯಾಜಿಕಲ್ ಬಾಕ್ಸ್ನ ಓಪನ್ ಮಾಡಲಿಕ್ಕೆ ಅವನಿಗೊಂದು ಟೂಲ್ ಬೇಕಷ್ಟೆ. ಆ tool is nothing but a Docker. ಓಕೆನಾ? ಸೊ ಇಲ್ಲಿ ಡಾಕರ್ ಏನು ಸಾಲ್ವ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಿದೆ ಅಂತಂದರೆ, ನಮ್ಮ ಕಂಪ್ಯೂಟರ್ ಒಳಗಡೆಗೆ ರನ್ ಮಾಡೋಕ್ಕಾಗದೆ, ಅಂದರೆ ನಾವು ಯಾವುದೇ ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದಾಗ ಆ ಪ್ರಾಜೆಕ್ಟ್ನ ಬೇರೆಯವ್ರಿಗೆ ಕಳಿಸಿದಾಗ ಅವ್ರ ಕಂಪ್ಯೂಟ್ರಲ್ಲಿ ರನ್ ಆಗೋದಿಲ್ಲ, ಸೆವೆರಲ್ ರೀಸನ್ಸಿಂದ ರನ್ ಆಗೋದಿಲ್ಲ. ಮೇ ಬಿ ವರ್ಷನ್ ಮಿಸ್ಮ್ಯಾಚ್ ಆಗಿರ್ಬೋದು, ಆ ಒಂದು ಸಾಫ್ಟ್ವೇರಿನ ಅಥವಾ ಡೆವಲಪ್ಮೆಂಟ್ ಟೂಲ್ಸ್ ಇಲ್ಲದೆ ಇರ್ಬೋದು. ಬಟ್ ನಾವು ಡಾಕರ್ ಯೂಸ್ ಮಾಡಿದ್ವಿ ಅಂತಂದರೆ ಆ ಡಾಕರ್ ಒಂದೊಂಥರ ಮ್ಯಾಜಿಕಲ್ ಬಾಕ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ. ಆ ಮ್ಯಾಜಿಕಲ್ ಬಾಕ್ಸ್ ಒಳಗಡೆಗೆ ಎಲ್ಲ ಟೂಲ್ಸು ಮತ್ತು ಡಿಪೆಂಡೆನ್ಸೀಸು ಹಾಗೆಯೇ ಲೈಬ್ರರೀಸ್ನೆಲ್ಲ ನಾವು ಆ್ಯಡ್ ಮಾಡಿದ್ವಿ ಅಂತಂದರೆ ಆ ಎಂಟೈರ್ ಆ ಒಂದು ಟೂಲ್ನ, ಆ ಎಂಟೈರ್ ಒಂದು ಮ್ಯಾಜಿಕಲ್ ಬಾಕ್ಸ್ ನಮ್ಮ ಫ್ರೆಂಡಿಗೆ ಕಳಿಸಿದಾಗ, ನಿಮ್ಮ ಫ್ರೆಂಡಿಗೆ ಕಳಿಸಿದ್ರಿ ಅಂತಂದರೆ ಆ ಮ್ಯಾಜಿಕಲ್ ಬಾಕ್ಸ್ ಒಳಗಡೆಗೆ ಎಲ್ಲ ಇರುತ್ತೆ ಈ ಒಂದು ಸ್ನೇಕ್ ಆ್ಯಂಡ್ ಲ್ಯಾಡರ್ ಗೇಮ್ನ ರನ್ ಮಾಡಲಿಕ್ಕೆ. ಸೊ ಅವನು ಈಸಿಯಾಗಿ ಅದನ್ನು ಕಂಪ್ಯೂಟರ್ ಒಳಗಡೆಗೆ ರನ್ ಮಾಡ್ಬೋದು. ನಿಮ್ಮ ಯಾವ ಫ್ರೆಂಡ್ಸಿಗೆ ಬೇಕಾದರೂ ಕಳಿಸ್ಬೋದು. ಆ ನಿಮ್ಮ ಫ್ರೆಂಡ್ಸ್ ಕಂಪ್ಯೂಟರಲ್ಲಿ ಜಸ್ಟ್ ಓಪನ್ ಮಾಡಲಿಕ್ಕೆ, ಈ ಒಂದು ಮ್ಯಾಜಿಕಲ್ ಬಾಕ್ಸ್ನ ಓಪನ್ ಮಾಡಲಿಕ್ಕೆ ಒಂದು ಟೂಲ್ ಇದ್ದರೆ ಸಾಕು. ಆ ಟೂಲ್ ಯಾವುದಪ್ಪ ಅಂದರೆ ಡಾಕರ್ ಟೂಲ್. ಅದಕ್ಕಿಂತ ಇಂಟ್ರೆಸ್ಟಿಂಗ್ ಪಾರ್ಟ್ ಏನಪ್ಪ ಅಂತಂದರೆ, ಡಾಕರ್ ಅನ್ನೋದು ಒಂದು ಕಂಟೈನರ್ ಶಿಪ್ ಇದ್ದಂಗೆ. ಓಕೆ, ಸೊ ನೀವು ಅಸ್ಯೂಮ್ ಮಾಡ್ಕೊಳ್ರಿ, ಕಂಟೈನರ್ ಶಿಪ್ ಒಳಗಡೆಗೆ ಜಸ್ಟ್ ಓನ್ಲಿ ಒನ್ ಕಂಟೈನರ್ ಇರುತ್ತಾ? ನೋ ರೈಟ್, ಎಷ್ಟೊಂದು ಸೆವರಲ್ ಕಂಟೈನರ್ಸ್ ಇರುತ್ತೆ. ಓಕೆ, ಬಟ್ ಪ್ರತಿಯೊಂದು ಕಂಟೈನರಲ್ಲೂ ಅದರದೇ ಆದಂತಹ ಥಿಂಗ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಒನ್ ಕಂಟೈನರಲ್ಲಿ ಒಂದು ಅಪ್ಲಿಕೇಶನ್ ಇರ್ಬೋದು, ವೆಬ್ ಅಪ್ಲಿಕೇಶನು, ಇನ್ನೊಂದು ಕಂಟೈನರ್ ಒಳಗಡೆಗೆ ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ ಇರ್ಬೋದು, ಇನ್ನೊಂದು ಕಂಟೈನರ್ ಒಳಗಡೆಗೆ ವೆಬ್ಸೈಟ್ ಇರ್ಬೋದು, ಇನ್ನೊಂದು ಕಂಟೈನರ್ ಒಳಗಡೆಗೆ ಗೇಮ್ ಇರ್ಬೋದು. ಪ್ರತಿಯೊಂದು ಕಂಟೈನರು ಅದರದೇ ಆದಂತಹ ಥಿಂಗ್ಸ್ ಅದರೊಳಗಡೆ ಇರುತ್ತೆ. ಪ್ರತಿಯೊಂದು ಕಂಟೈನರು ಇಂಡಿಪೆಂಡೆಂಟ್ ಆಗಿರುತ್ತೆ, ಯಾವುದೇ ಒಂದು ಬೇರೆ ಕಂಟೈನರ್ ಜೊತೆಗೆ ಅದು ಮೆಸಪ್ ಆಗೋದಿಲ್ಲ. ಪ್ರತಿಯೊಂದು ಕಂಟೈನರ್ಗೂ ಅದರದೇ ಆದಂತಹ ಸ್ಪೇಸ್ ಇರುತ್ತೆ. ಓಕೆ, ಸೊ ಈ ಒಂದು ಪ್ರಾಬ್ಲಮ್ನ ಡಾಕರು ಸಾಲ್ವ್ ಮಾಡುತ್ತೆ. ಓಕೆ, I hope ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನಮ್ಮ ಕಂಪ್ಯೂಟರ್ ಒಳಗಡೆಗೆ ನಾವು ರನ್ ಆಗ್ತಾ ಇರುತ್ತೆ ಪ್ರಾಜೆಕ್ಟು, ಬೇರೆಯವ್ರ ಕಂಪ್ಯೂಟರ್ ಒಳಗಡೆಗೆ ರನ್ ಆಗಲ್ಲ ಆ ಪ್ರಾಜೆಕ್ಟು. ಸೊ ಆವಾಗ ನಾವೇನು ಮಾಡ್ತೀವಿ, ಅದನ್ನು ಒಂದು ರ್ಯಾಪ್ ಮಾಡ್ತೀವಿ, ಒಂದು ಮ್ಯಾಜಿಕಲ್ ಬಾಕ್ಸ್ ಒಳಗಡೆಗೆ ರ್ಯಾಪ್ ಮಾಡಿ ನಾವು ನಮ್ಮ ಫ್ರೆಂಡಿಗೆ ಅಥವಾ ನಿಮಗೆ ಬೇಕಾದವ್ರಿಗೆ ಕಳಿಸ್ತೀರಾ. ಸೊ ಅವರು ಆ ಒಂದು ಮ್ಯಾಜಿಕಲ್ ಬಾಕ್ಸ್ನ ಓಪನ್ ಮಾಡಲಿಕ್ಕೆ ಅವ್ರ ಹತ್ರ ಡಾಕರ್ ಇದ್ದರೆ ಸಾಕು. ಓಕೆ, ಹಾಗಾದರೆ ಇಲ್ಲಿ ಆ ಮ್ಯಾಜಿಕಲ್ ಬಾಕ್ಸ್ ಅನ್ನೋದೇನು? ಆ magical box is nothing but an Docker image. ಒಂದು ಸಲ ಆ ಡಾಕರ್ ಇಮೇಜ್ನ ನಾವೇನಾದರೂ ನಮ್ಮ ಫ್ರೆಂಡಿಗೆ ಕಳಿಸಿದ್ವಿ ಅಥವಾ ಯಾರಿಗ ನಿಮಗೆ ಬೇಕಾದವ್ರಿಗೆ ಕಳಿಸಿದ್ವಿ ಅಂತಂದರೆ, ಅವ್ರ ಸಿಸ್ಟಮಲ್ಲಿ ಏನಾದರೂ ಡಾಕರ್ನ ಇನ್ಸ್ಟಾಲ್ ಮಾಡಿದ್ರು ಅಂತಂದರೆ ಆ ಡಾಕರಿಂದ ನಾವು ಆ ಇಮೇಜ್ನ ಎಕ್ಸ್ಟ್ರಾಕ್ಟ್ ಮಾಡ್ಬೋದು, ಅಥವಾ ಆ ಇಮೇಜ್ನ ಆ ಇಮೇಜ್ನ ನಾವು ಯೂಸ್ ಮಾಡಿಕೊಂಡು ಆ ಒಂದು ಅಪ್ಲಿಕೇಶನ್ ಅಥವಾ ಗೇಮ್ನ ನಾವು ಈಸಿಯಾಗಿ ರನ್ ಮಾಡ್ಬೋದು. ಇದಕ್ಕೆ ನಾವು ಡಾಕರ್ನ ಯೂಸ್ ಮಾಡ್ತೀವಿ. ಇದಕ್ಕೆ ಈ ಒಂದು ಪರ್ಪಸಿಗೆ ಈ ಒಂದು ಸ ಪ್ರಾಬ್ಲಮ್ನ ಡಾಕರು ಈಸಿಯಾಗಿ ಸಾಲ್ವ್ ಮಾಡುತ್ತೆ. ಓಕೆ, ಹಾಗಾದರೆ ಡಾಕರಲ್ಲಿರೋ ಕೆಲವೊಂದು ಇಂಪಾರ್ಟೆಂಟ್ ಟರ್ಮಿನಾಲಜೀಸ್ನ ಅರ್ಥ ಮಾಡ್ಕೊಳ್ಳೋಣ. ಸೊ ನಿಮಗೆ ಡಾಕರ್ ಅಂದ್ರೆ ಏನು ಅಂತ ಅರ್ಥ ಆಗಿದೆ. ಓಕೆ, ನೆಕ್ಸ್ಟು ಡಾಕರ್ ಕಂಟೈನರ್ ಅಂದ್ರೇನು? ನಾನು ಮುಂಚೆಗೆ ಹೇಳ್ದಂಗೆ container container is a light weight stand alone environment that has your code, your run time, maybe Java ಆಗಿರ್ಬೋದು, ಪೈಥನ್ ಆಗಿರ್ಬೋದು, ನೋಡ್ ಆಗಿರ್ಬೋದು, ಹಾಗೆಯೇ ಡಿಪೆಂಡೆನ್ಸೀಸು, ಲೈಬ್ರರೀಸು, ಟೂಲ್ಸ್ ಇದೆಲ್ಲ ಇರುತ್ತೆ. ಓಕೆ, ಇದು just a light weight stand alone environment. ನಾನು ಮುಂಚೆಗೆ ಹೇಳ್ದಂಗೆ ಡಾಕರ್ ಒಳಗಡೆಗೆ ಎಷ್ಟೊಂದು ಕಂಟೈನರ್ಸ್ಗಳು ಇರುತ್ತೆ. ಓಕೆ, ಅದರಲ್ಲಿ ಪ್ರತಿಯೊಂದು ಕಂಟೈನರು ಅದರದೇ ಆದಂತಹ ಸ್ಪೆಷಾಲಿಟಿ ಇರುತ್ತೆ. ಒಂದು container may be Java application ಆಗಿರ್ಬೋದು, ಇನ್ನೊಂದು ಕಂಟೈನರು ಗೇಮ್ ಅಪ್ಲಿಕೇಶನ್ ಆಗಿರ್ಬೋದು, ಇನ್ನೊಂದು ಕಂಟೈನರಲ್ಲಿ ಯಾವುದೋ ಒಂದು ವೆಬ್ಸೈಟ್ ಇರ್ಬೋದು. ಓಕೆ, ಪ್ರತಿಯೊಂದು ಅದರದೇ ಆದಂತಹ ಒಂದು ಸ್ಪೇಸಲ್ಲಿ ರನ್ ಆಗ್ತಾ ಇರುತ್ತೆ. So everything your app needs to run that will be present inside this Docker container. Think of it like a small computer inside your computer, just made it for your application. Computer ಒಳಗಡೆ ವಿತಿನ್ ಕಂಪ್ಯೂಟರ್ ಅಂತಲೇ ಹೇಳ್ಬೋದು. ಅದನ್ನು ಒಂದು ನಮ್ಮ ಒಂದು ಆಪ್ಲಿಕೇಶನಿಗೆ ಬೇಕಾ ಪರ್ಪಸ್ಸಿಗೋಸ್ಕರ ಆ ಒಂದು ಕಂಟೈನರ್ನ ಕ್ರಿಯೇಟ್ ಮಾಡಿರ್ತೀವಿ. ಸೊ ಒಂದ್ಸಲ ನಾವು ಅದನ್ನು ಪ್ಯಾಕ್ ಮಾಡಿದ್ವಿ ಅಂತಂದರೆ ಡಾಕರ್ ಕಂಟೈನರ್ ಒಳಗಡೆಗೆ ನಾನು ಮುಂಚೆಗೆ ಹೇಳ್ದಂಗೆ ಅದನ್ನು ಎಲ್ಲಿ ಬೇಕಾದರೂ ರನ್ ಮಾಡ್ಬೋದು. ಲ್ಯಾಪ್ಟಾಪಲ್ಲಿ ರನ್ ಮಾಡ್ಬೋದು, ನಿಮ್ಮ ಫ್ರೆಂಡ್ಸ್ ಕಂಪ್ಯೂಟರಲ್ಲಿ ರನ್ ಮಾಡ್ಬೋದು, ಸರ್ವರಲ್ಲಿ ರನ್ ಮಾಡ್ಬೋದು, ಕ್ಲೌಡಲ್ಲಿ ರನ್ ಮಾಡ್ಬೋದು. ಅದನ್ನು ರನ್ ಮಾಡ್ಲಿಕ್ಕಂತಂದರೆ ರನ್ ರನ್ ಮಾಡಲಿಕ್ಕೆ ನಿಮಗೆ ಜಸ್ಟ್ ಡಾಕರ್ ಆ ಕಂಪ್ಯೂಟರ್ ಒಳಗಡೆಗೆ ಇನ್ಸ್ಟಾಲ್ ಆಗಿದ್ದರೆ ಮುಗೀತು. ನಾವು ಅವರಿಗೆ ಆ ಡಾಕರಿಂದ ನಾವು ಇಮೇಜ್ನ ಕ್ರಿಯೇಟ್ ಮಾಡಿಬಿಟ್ಟು ಆ ಇಮೇಜ್ನ ನಾವು ಕಳಿಸ್ತೀವಿ. ಓಕೆ, ಹಾಗಾದರೆ ಡಾಕರ್ ಯಾವ ರೀತಿ ವರ್ಕ್ ಆಗುತ್ತೆ? See, very simple. So ಪ್ರತಿ ಒಂದು ಡಾಕರು ಸ್ಟಾರ್ಟ್ಸ್ ಆಗೋದು ಅಂದರೆ ಕ್ರಿಯೇಟ್ ಆಗೋದೇ ಡಾಕರ್ ಇಮೇಜಿಂದ. ಓಕೆ, ಸೊ ನಾವು ಅದಕ್ಕೆ ಏನು ಮಾಡ್ತೀವಿ, ಡಾಕರ್ ಇಮೇಜ್ ಕ್ರಿಯೇಟ್ ಮಾಡಬೇಕು ಅಂತಂದರೆ ಒಂದು ಡಾಕರ್ ಫೈಲ್ನ ಕ್ರಿಯೇಟ್ ಮಾಡ್ತೀವಿ. ಡಾಕರ್ ಫೈಲ್ ಅನ್ನೋದು it just a text file. ಓಕೆನಾ, ಅದಕ್ಕೆ ಯಾವುದೇ ಥರ ಎಕ್ಸ್ಟೆನ್ಷನ್ ಇರಲ್ಲ, ಜಸ್ಟ್ ಡಾಕರ್ ಫೈಲ್ ಅಂತ ನೇಮ್ ಇರುತ್ತೆ. ಓಕೆ, ಅದರೊಳಗಡೆ ನಾವೇನು ಬರಿತೀವಿ, ಇನ್ಸ್ಟ್ರಕ್ಷನ್ಸ್ನ ಬರಿತೀವಿ. ರನ್ ಟೈಮ್ ಯಾವ್ದು ಯೂಸ್ ಮಾಡ್ತಿದ್ದೀವಿ, ಹಾಗೆಯೇ ಯಾವುದೆಲ್ಲ ಕೋಡ್ ನಮಗೆ ಬೇಕು, ಅದಕ್ಕೆ ಯಾವುದೆಲ್ಲ ಪ್ಯಾಕೇಜಸ್ ಇನ್ಸ್ಟಾಲ್ ಮಾಡಬೇಕು, ಯಾವುದೆಲ್ಲ ಡಿಪೆಂಡೆನ್ಸೀಸ್ ಇನ್ಸ್ಟಾಲ್ ಮಾಡಬೇಕು, ಹಾಗೆಯೇ ಆ ಒಂದು ಅಪ್ಲಿಕೇಶನ್ನ ಯಾವ ರೀತಿ ನಾವು ರನ್ ಮಾಡಬೇಕು, ಅದನ್ನೆಲ್ಲದನ್ನು ನಾವು ಇನ್ಸ್ಟ್ರಕ್ಷನ್ಸ್ನ ಬರಿತೀವಿ. ಓಕೆ, ಅದನ್ನು ಬರೆದಾದ್ಮೇಲೆ ನಾವು ಅದರಿಂದ ನಾವು ಇಮೇಜ್ನ ಕ್ರಿಯೇಟ್ ಮಾಡ್ತೀವಿ. ಇಮೇಜ್ ಅನ್ನೋದೇನಪ್ಪ, it's a blueprint or a template. ನಮಗೆ ಜಾವಾದಲ್ಲಿ ಬರಿಬೇಕಾದ್ರೆ ಕ್ಲಾಸ್ನ ಕ್ರಿಯೇಟ್ ಮಾಡ್ತೀವಿ, ಹೌದಾ? ಕ್ಲಾಸ್ ಅನ್ನೋದೇನು, it's a blueprint of an object, ಒಂದು ಆಬ್ಜೆಕ್ಟಿನ ಬ್ಲೂ ಪ್ರಿಂಟ್. ಅದೇ ರೀತಿ ಇಲ್ಲಿ ಡಾಕರ್ ಕಂಟೈನರ್, ನಾವೇನು ಡಾಕರ್ ಫೈಲ್ ಬರಿತೀವಲ್ಲ ಸ್ಟೆಪ್ ಬೈ ಸ್ಟೆಪ್ ಇನ್ಸ್ಟ್ರಕ್ಷನ್ಸು, ಅದರಿಂದ ನಾವು ಡಾಕರ್ ಇಮೇಜ್ನ ಕ್ರಿಯೇಟ್ ಮಾಡ್ತೀವಿ. ಆ Docker image it's nothing but a ಕಂಟೈನರ್ನ ಒಂದು ಬ್ಲೂ ಪ್ರಿಂಟ್ ಅದು. ಓಕೆ, ನಾವು ನೆಕ್ಸ್ಟ್ ಆ ಡಾಕರ್ ಇಮೇಜಿಂದನೇ ನಾವು ಕಂಟೈನರ್ನ ರನ್ ಮಾಡ್ತೀವಿ. ಓಕೆ, ಸೊ ಡಾಕರ್ ಕಂಟೈನರ್ ಅಂದರೆ it's a running instance of a Docker image. So your application alive inside it. ನಾವೀಗ ಒಂದ್ಸಲ ಜಾವಾದಲ್ಲಿ ಕ್ಲಾಸ್ನ ಕ್ರಿಯೇಟ್ ಮಾಡಿದ್ಮೇಲೆ ಏನು ಮಾಡ್ತೀವಿ, ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡ್ತೀವಿ. ಒಂದೇ ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡ್ತೀವಿ ಇಲ್ಲ, ಎಷ್ಟು ಬೇಕೋ ಅಷ್ಟು ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡ್ಬೋದು, ಹೌದಾ? ಅದೇ ರೀತಿ ನಾವಿಲ್ಲಿ ಒಂದ್ಸಲ ಡಾಕರ್ ಇಮೇಜ್ನ ಕ್ರಿಯೇಟ್ ಮಾಡಿದ್ಮೇಲೆ, ಫಾರ್ ಎಕ್ಸಾಂಪಲ್ ನಿಮ್ಮ ಒಂದು ಫ್ರೆಂಡಿಗೆ ಆ ಒಂದು ಪ್ರಾಜೆಕ್ಟ್ನ ಸೆಂಡ್ ಮಾಡಿದ್ಮೇಲೆ, ಆ ಡಾಕರ್ ಇಮೇಜ್ನ ಸೆಂಡ್ ಮಾಡಿದ್ಮೇಲೆ ಅವನು ಜಸ್ಟ್ ಅದನ್ನು ಒಂದ್ಸಲ ಮಾತ್ರ, ಅಂದರೆ ಒಂದೇ ಒಂದು ಕಾಪಿನ ರನ್ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನು ಅವನಿಗೆ ಬೇಕಾಗಿರೋ ಮಲ್ಟಿಪಲ್ ಇನ್ಸ್ಟೆನ್ಸಸ್ನ ರನ್ ಮಾಡ್ಬೋದು. ಆ ಇಮೇಜಿಂದ ಅವನು ಮಲ್ಟಿಪಲ್ ಇನ್ಸ್ಟೆನ್ಸಸ್ನ ರನ್ ಮಾಡ್ಬೋದು. ಓಕೆ, ಅದಕ್ಕೆ ನಾವು ಡಾಕರ್ ಕಂಟೈನರ್ ಅಂತ ಕರಿತೀವಿ. ಹಾಗಾದರೆ ನಾವು ಏನಕ್ಕೆ ಡಾಕರ್ನ ಕಲಿಬೇಕು?
ಯಾಕೆ ನಾವು ಅಷ್ಟು ಅದ್ರ ಬಗ್ಗೆ ಅಷ್ಟೊಂದು ಕೇರ್ ಮಾಡಬೇಕು ಅನ್ನೋದಾದರೆ, ನೀವೇನಾದರೂ ಒಂದು ಅಪ್ಲಿಕೇಶನ್ ಆನ್ಲೈನಲ್ಲಿ ಡೆಪ್ಲಾಯ್ ಮಾಡ್ತಿದ್ದೀರಾ, ನೀವು ಡಾಕರ್ನ ಯೂಸ್ ಮಾಡ್ಬೋದು, ವೆರಿ ಈಸಿ, ಓಕೆನಾ? ಯಾಕಂದರೆ ನೀವು ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಬೇಕಾದ್ರೆ ಆ ಒಂದು ಕಂಪ್ಯೂಟರ್ ಒಳಗಡೆಗೆ ನೀವು ಎಲ್ಲ ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಡಾಕರ್ನ ಇನ್ಸ್ಟಾಲ್ ಮಾಡಿರಿ, ನಿಮ್ಮ ಅಪ್ಲಿಕೇಶನ್ನ ಡಾಕರ್ ಇಮೇಜಾಗಿ ಕನ್ವರ್ಟ್ ಮಾಡಿರಿ, ಅಲ್ಲಿ ನೀವು ಡಾಕರ್ ಇಮೇಜ್ನ ಜಸ್ಟ್ ಹೋಗಿ ಎಕ್ಸ್ಟ್ರಾಕ್ಟ್ ಮಾಡಿರಿ, ಓಕೆನಾ? ಜಸ್ಟ್ ಡಾಕರ್ನ ಯೂಸ್ ಮಾಡಿಕೊಂಡು ಅದನ್ನು ನಾವು ಈಸಿಯಾಗಿ ಡೆಪ್ಲಾಯ್ ಮಾಡ್ಬೋದು ಅಪ್ಲಿಕೇಶನ್ನ. ಅದೇ ರೀತಿ ನಾವೇನಾದರೂ ಒಂದು ಅಪ್ಲಿಕೇಶನ್ನು ಪ್ರಾಜೆಕ್ಟ್ಸ್ನ ಬಿಲ್ಡ್ ಮಾಡ್ತಾ ಇದ್ದೀವಾ, ಡಾಕರ್ನ ಯೂಸ್ ಮಾಡಿರಿ. ಏನಕ್ಕೆ ಅಂತಂದರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಈಸಿಯಾಗಿ ಶೇರ್ ಮಾಡ್ಬೋದು. ಅದೇ ರೀತಿ ನೀವೇನಾದರೂ ಒಂದು ಜಾಬಿಗೆ ಟ್ರೈ ಮಾಡ್ತಿದ್ದೀರಾ ಅಂತಂದರೆ ಮೋಸ್ಟ್ ಕಂಪನೀಸು ಡಾಕರ್ನ ಯೂಸ್ ಮಾಡ್ತಿದ್ದಾರೆ. So Docker is the number one tool, ನಿಮಗೆ ಬೇಕಾಗೇ ಆಗುತ್ತೆ. ಅದೇ ರೀತಿ ನೀವೇನಾದರೂ ಒಂದು ಕುಬರ್ನೆಟಿಸು ಡ ಎಸ್ಪೆಷಲಿ ನೀವು ಕ್ಲೌಡ್ ಇಂಜಿನಿಯರ್ ಆಗ್ತಿದ್ದೀರಾ ಅಥವಾ ಡೆವಾಪ್ಸ್ ಕಡೆ ಹೋಗ್ತಿದ್ದೀರಾ ಅಂತಂದರೆ definitely Docker is the first step. So ಅದಕ್ಕೋಸ್ಕರ ನಾವು ಡಾಕರ್ನ ಕಲೀಲೇಬೇಕು. ಸೊ ಇನ್ ಟೋಟಲ್ ಆಗಿ ಇನ್ ಶಾರ್ಟಾಗಿ ಹೇಳೋದಾದರೆ ಡಾಕರ್ ಅಂತಂದರೆ it's a smart way to package your application with everything it needs. ನಮ್ಮ ಎಂಟೈರ್ ಒಂದು ಅಪ್ಲಿಕೇಶನ್ನ ನಾವು ಪ್ಯಾಕೇಜ್ ಮಾಡ್ತೀವಿ. ಆ ಒಂದು ಅಪ್ಲಿಕೇಶನ್ನ ರನ್ ಆಗ್ಲಿಕ್ಕೆ ಬೇಕಾಗಿರುವಂಥ ಎಲ್ಲ ಟೂಲ್ಸು, ಡಿಪೆಂಡೆನ್ಸೀಸು, ಲೈಬ್ರರೀಸ್ನ ನಾವು ಪ್ಯಾಕೇಜ್ ಮಾಡಿ ನಾವು ಅದನ್ನು ಕ್ರಿಯೇಟ್ ಮಾಡ್ತೀವಿ. ಸೊ ಅದಕ್ಕೆ ನಾವು ಡಾಕರ್ ಅಂತ ಕರಿತೀವಿ. ಅದೇ ರೀತಿ ಕಂಟೈನರ್ ಅಂತಂದರೆ it's a magic box. ನಾನು ಹೇಳ್ದಂಗೆ it's a magical box, it's ready to be used, ಓಕೆನಾ? Docker file, it's a set of instructions for how to build your application. ಆ ಕಂಟೈನರ್ನ ನಾವು ಸ್ಟಾರ್ಟ್ ಮಾಡಲಿಕ್ಕೆ, ಕಂಟೈನರ್ನ ಬಿಲ್ಡ್ ಮಾಡಲಿಕ್ಕೆ ನಮಗೆ ಡಾಕರ್ ಫೈಲ್ ಬೇಕು. It contains a set of instructions. ಅದಾದಮೇಲೆ ಡಾಕರ್ ಇಮೇಜ್ ಅಂದ್ರೇನು? ಸೊ ಡಾಕರ್ ಇಮೇಜ್ ಅನ್ನೋದು it's A snapshot, ಓಕೆನಾ? Snapshot version of the Docker container. ಆ ಒಂದು ಡಾಕರ್ ಕಂಟೈನರ್ನ ಒಂದು ಸ್ನ್ಯಾಪ್ಶಾಟ್ ಅದು, ಓಕೆ. ಇದರಲ್ಲಿ ಎನ್ವಿರಾನ್ಮೆಂಟ್ಸ್ ಇರುತ್ತೆ, ಲೈಬ್ರರೀಸ್ ಇರುತ್ತೆ, ಎವ್ರಿಥಿಂಗ್. ಆ ಒಂದು ಅಪ್ಲಿಕೇಶನ್ ರನ್ ಆಗ್ಲಿಕ್ಕೆ ಬೇಕಾಗಿರುವಂಥ ಎಲ್ಲ ಟೂಲ್ಸ್ ಆ್ಯಂಡ್ ಲೈಬ್ರರೀಸು ಆ ಒಂದು ಡಾಕರ್ ಇಮೇಜಲ್ಲಿ ಇರುತ್ತೆ. ಡಾಕರ್ ಹಬ್ ಅಂದ್ರೇನು? Think of it like a Play Store or app store. App store ಥರ ಥಿಂಕ್ ಮಾಡಿರಿ ಅದನ್ನು. ನಾವೆಲ್ಲ ನಾವು ಆ ಪ್ರಾಜೆಕ್ಟ್ಸ್ನೆಲ್ಲ ಅಂದರೆ ಡಾಕರ್ ಇಮೇಜ್ನೆಲ್ಲ ಬಿಲ್ಡ್ ಮಾಡಿದ ಮೇಲೆ ನಾವು ಅದನ್ನು ಬೇರೆ ಜೊತೆಗೆ ಶೇರ್ ಮಾಡಬೇಕು ಅಂತಂದರೆ ನಾವು ಡಾಕರ್ ಹಬ್ಬಲ್ಲಿ ಅದನ್ನು ಅಪ್ಲೋಡ್ ಮಾಡ್ಬೋದು. ಯಾರು ಬೇಕೋ ಆ ಇಮೇಜ್ನ ಪುಲ್ ಮಾಡಿಕೊಂಡು, ಅಂದರೆ ಅದನ್ನು ತಗೊಂಡು ಅವ್ರ ಕಂಪ್ಯೂಟರ್ ಒಳಗಡೆಗೆ ರನ್ ಮಾಡ್ಬೋದು, ಓಕೆನಾ? ಒಂಥರ ನಮ್ಮ ಒಂದು ಪ್ರಾಜೆಕ್ಟ್ಸ್ನೆಲ್ಲ ಶೋಕೇಸ್ ಮಾಡಲಿಕ್ಕೆ ಡಾಕರ್ ಹಬ್ನ ಯೂಸ್ ಮಾಡ್ತೀವಿ. ಸೊ ಇದಿಷ್ಟು ಡಾಕರ್ ಬಗ್ಗೆ ಆಯಿತು. I hope ನಿಮಗೆಲ್ಲ ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. ಡಾಕರ್ ಅಂದ್ರೇನು, ಡಾಕರ್ ಕಂಟೈನರ್ ಅಂದ್ರೇನು, ಓಕೆ, ಡಾಕರ್ ಯಾವ ರೀತಿ ವರ್ಕ್ ಆಗುತ್ತೆ, ನಾವು ಯಾಕೆ ಡಾಕರ್ನ ಕಲಿಬೇಕು, ಬೆನಿಫಿಟ್ಸ್ ಏನಿದೆ, ಸೊ ಎಲ್ಲ ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಡಾಕರ್ ಕಮ್ಯಾಂಡ್ಸು, ಹಾಗೆಯೇ ನಮಗಿನ್ನೂ ಏನೇನು ಕಲಿಬೋದು, ಜಾವಾ ಜೊತೆಗೆ ನಾವು ಯಾವ ರೀತಿ ಡಾಕರ್ನ ಯೂಸ್ ಮಾಡ್ಬೋದು, ಜಾವಾ ಪ್ರಾಜೆಕ್ಟ್ಸು, ಜಾವಾ ಅಪ್ಲಿಕೇಶನ್ಸ್ನ ನಾವು ಯಾವ ರೀತಿ ಡಾಕರೈಸ್ ಮಾಡಿ ನಾವು ಡೆಪ್ಲಾಯ್ ಮಾಡ್ಬೋದು, ಬೇರೆಯವ್ರ ಜೊತೆಗೆ ಯಾವ ರೀತಿ ಶೇರ್ ಮಾಡ್ಬೋದು, ಹಾಗೆಯೇ ಡಾಕರ್ ಹಬ್ಬಲ್ಲಿ ಯಾವ ರೀತಿ ಅದನ್ನು ನಾವು ಅಪ್ಲೋಡ್ ಮಾಡ್ಬೋದು, ಅದನ್ನೆಲ್ಲ ಕಲಿತಾ ಹೋಗೋಣ one by one. Thank you. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆಯೇ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿರಿ. ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ ಆದಷ್ಟು. Thank you.